ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಎಚ್ ಡಿ ಕೋಟೆ ತಾಲೂಕಲ್ಲ, ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು. ನೋಡಿದ್ದೀರ, ಬೀನ್ಸ್ ಹಾಕಿದ್ರು ಇದ್ರೊಳಗೆ. ಸೊ ಬೀನ್ಸ್ ಹಾಕಿರೋದ್ರಿಂದ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಎಳ್ಕೊಂಡೈತೆ ನನ್ನ ಪ್ರಕಾರ. ಹಂಗಾಗಿನೇ ಶುಂಠಿ ತುತ್ತುದಿ ವೈಟ್ ಬಂದಿರೋ ಅಂಥದ್ದು. ಸೊ ಬಿಸಿಲಿಗೆ ಸಿಕ್ಕಿದೆ, ಬಟ್ ಇದಕ್ಕೆ ಸೊ ಅವ್ರನ್ನೇ ಮಾತಾಡ್ಸೋಣ. ಹೆಸರು ಸೋಮಣ್ಣ ಅಂತ, ಶಿಂಡೇನಹಳ್ಳಿ ಗ್ರಾಮ, ಗದ್ಗೆ ಹೋಬ್ಳಿ. ಗದ್ಗೆ ಹೋಬ್ಳಿ ಅಲ್ಲ,
ಹಾಂ ಹಾಂ ಗದ್ಗೆನ
ಗದ್ಗೆನೆ. ಹ್ಞೂ ಸೋಮಣ್ಣ ಅವರೇ ನಮಸ್ತೆ.
ನಾನು ಹೇಳಿ ಬಿಡು, ಏನು ಬಿಡು.
ಯಾಕೆ ಕಣ್ದೃಶ್ಯ ಆತೆ ಅಂತಲ್ಲ. ಸೊ ಎಷ್ಟು ದಿನ ಆಯಿತು ಶುಂಠಿ?
ಶುಂಠಿ ಅಲ್ಲಿಗೆ ಹಾಕಿ ಮೂರು ತಿಂಗಳಾಯ್ತು ಸರ್.
ಮೂರು ತಿಂಗಳು. ಮೂರು ತಿಂಗಳು ಅಂದರೆ ಹುಟ್ಟಿ
ಎಷ್ಟು ಒಂದು ಎರಡು ತಿಂಗಳು
ಎರಡು ತಿಂಗಳಾಯ್ತಾ? ಸೊ ಹುಟ್ಟಿ ಎರಡು ತಿಂಗಳು, ಒಂದೊಂದು ಕಡೆ ಎರಡು ಮೂರು ಮರಿ ಬರ್ತಾ ಇದೆ. ರ್ಯಾಪಿಡ್ ಗ್ರೋತ್ ಸ್ಟೇಜ್ ಸ್ಟಾರ್ಟ್ ಆಗೈತೆ. ಸೊ ಯಾವ್ಯಾವ ಅಂಗಡೀಲಿ ಏನೇನು ಔಷಧಿ ತಂದು ಹೊಡೆದಿದ್ರಿ?
ಎಲ್ಲ ನಿಮ್ಮದೇ, ಎಲ್ಲ ನಿಮ್ಮದೇ.
ಹಾಂ, ಎಲ್ಲ ನಮ್ಮದೇನೆ.
ಹ್ಞೂ
ಸ್ವಲ್ಪ ಬಿಸಿಲು ಏಟು ಬಿದ್ದು ತಿಂದಿರೋದು ಬಿದ್ದರೆ. ಹಾಂ, ನಿಮ್ಮ ಏರಿಯಾದಲ್ಲೆಲ್ಲ ಶುಂಠಿಲಿ ನಿಮ್ಮ ಶುಂಠಿ ಹೇಗಿದೆ?
ಚೆನ್ನಾಗಿದೆ.
ಸೊ ನೋಡಿ, ರ್ಯಾಪಿಡ್ ಗ್ರೋತು ಸೊ ಕಾಣಿಸ್ಬೋದು. ಒಂದು ಎರಡು ಮೂರು ನಾಲ್ಕು ಐದು ಆರು, ಎರಡು ತಿಂಗಳು ಶುಂಠಿ, ಎರಡೂವರೆ ತಿಂಗಳು ನನ್ನ ಪ್ರಕಾರ. ಹುಟ್ಟಿ ಎರಡು ತಿಂಗಳು, ಹಾಕಿ ಮೂರು ತಿಂಗಳಾ? ಸೊ ರ್ಯಾಪಿಡ್ ಗ್ರೋತ್ ಸ್ಟಾರ್ಟ್ ಆಗೈತೆ.
ಹ್ಞೂ ಇಲ್ಲ, ಇದು ಬಂದರೆ
ಒಂದೊಂದರಲ್ಲಿ ಒಂದು ಎರಡು ಏಳು ಮರಿ. ಈ ವರ್ಷ ಶುಂಠಿಗಳೇ ಇಲ್ಲ ಕಣ್ರಿ, ಮೂರು ತಿಂಗಳು ಶುಂಠಿ ಹಿಂಗೆ. ಸೊ ಕಾಣಿಸ್ಬೋದು. ಏನು ಕೊಟ್ಟಿಲ್ಲ, ನಾನು ಏನು ಗೈಡ್ ಮಾಡಿದ್ದೀನಿ ಅಷ್ಟೇ ಮಾಡ್ತಿರೋದು. ಸೊ ನಿಮಗೆ ನೋಡಿದ ಪ್ರಕಾರ ಏನು ಅನ್ನಿಸ್ತಾ ಇದೆ?
ಹಾಂ,
ಸೊ ಕಾಣಿಸ್ಬೋದು. ಶುಂಠಿ ನೋಡ್ಕೊಂಬಿಡಿ. ಆತ್ಮೀಯ ರೈತ ಬಂದವರೇ ಇಲ್ಲೇ ಇದ್ದಾರೆ. ಸರ್, ಎಷ್ಟು ಸ್ಪ್ರೇ ಆಗೈತೆ?
ಎರಡು ಸ್ಪ್ರೇ.
ಎರಡು ಸ್ಪ್ರೇ.
ಹ್ಞೂ
ಸೊ ಕೊಟ್ಟಿದ್ದು ನಾನೇ ನಾನೇ ಕೊಟ್ಟಿರೋದು.
ಹಾಂ, ಎರಡು ಸ್ಪ್ರೇ.
ಎರಡು ಸ್ಪ್ರೇ ಕೊಟ್ಟಿದ್ದೀರಾ. ಇನ್ನೂ ಡ್ರೆಂಚಿಂಗ್ ಯಾವತ್ತು ಮಾಡಿದಿರಿ?
ಟ್ರೆಂಚಿಂಗು ನೆನೆ ಮಾಡಿದಿರೋದು.
ಗೊಬ್ಬರ ಎಷ್ಟು ಕೊಟ್ಟಿದ್ದೀರಾ?
ಅದೇ ಎರಡು ಮೂಟೆ ಕೊಡೋಕೆ ಕೇಳಿ, ಇದು ಅರವತ್ತು ಕೆ ಜಿ ಕೊಡೋಕೆ ಕೇಳಿದರೆ ಅರವತ್ತು ಕೆ ಜಿ ಕೊಟ್ಟಿದ್ದೆ.
ಅರವತ್ತು ಕೆ ಜಿ. ಅಷ್ಟು ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ.
ಸೊ ನೋಡಿ, ಕರೆಕ್ಟಾಗಿ ಎರಡು ತಿಂಗಳು, ಎರಡೂವರೆ ತಿಂಗಳು, ಅವ್ರ ಪ್ರಕಾರ ಮೂರು ತಿಂಗಳು, ನನ್ನ ಪ್ರಕಾರ ಎರಡೂವರೆ ತಿಂಗಳು. ಯಾಕೆಂದರೆ ಬೀನ್ಸು ಅರ್ಧ ತಿಂಗಳು ತಿನ್ಕೊಂಡೈತೆ. ಬಟ್ ಬೀನ್ಸ್ ಹಾಕಿ ಒಂದು ಒಳ್ಳೆ ಕೆಲಸ ಏನಂತಂದರೆ, ನನಗೂ ಗೊತ್ತಿರಲ್ಲ ಈ ವರ್ಷ ಇಷ್ಟು ಟೆಂಪ್ರೇಚರ್ ಆಗುತ್ತೆ ಅಂತ ಶುಂಠಿ ಉಳಿಸ್ಕೊಂಡ್ರು ನೆಳ್ಳಾಗಿ. ಈ ಏರಿಯಾದಲ್ಲಿ ಎಲ್ಲೂ ಶುಂಠಿ ಎರಡೂವರೆ ತಿಂಗಳು ಶುಂಠಿ ಸೊ ಈ ಮಟ್ಟಕ್ಕೆ ಕೂಡ್ಕೊಂಡಿರೋದು ಕಾಣಿಸ್ತಿಲ್ಲ. ಬನ್ನಿ ನೋಡ್ಕೊಂಬರೋಣ ಒಂದು round. So rapid growth start ಆಗಿದೆ. ಸೊ ದಡ ಕಟ್ಟಿಸ್ಬೇಕೀಗ ಸೋಮಣ್ಣರೇ, ಗೊಬ್ಬರ ಕೊಟ್ಕೊಂಡು.
ಹ್ಞೂ
ಗೊಬ್ಬರ ಹೆಂಗೆ ಕೊಡ್ಬೇಕು ಗೊತ್ತಾ?
ಹಾಂ ಹಾಂ
ಈಗ ಹೆಂಗೆ ಕೊಡ್ಬೇಕು ಹೇಳಿ? ಮದ್ದಿಗೆ ಕೊಡಬೇಕು.
ಮುದ್ದೆಗೆ ಕೊಡಬೇಕು.
ಹ್ಞೂ, ಅರ್ಥ ಆಗ್ತಿದೆಯಾ?
ಹ್ಞೂ
ಬಡ್ಡಿಗೆ ಬೀಳಂಗಿಲ್ಲ.
ಅದೇ ಇಲ್ಲಿ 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 ಕೊಡ್ತೀವಿ, ಇಲ್ಲಿ ಇಲ್ಲಿಗೆ.
ಹ್ಞೂ, ಮೂರು ನಾಲ್ಕು ಸ್ಟಾರ್ಟ್ ಆಗಿದೆಯಾ?
ಹ್ಞೂ
ನನ್ನ ಪ್ರಕಾರ ನನ್ನ ಇಳುವರಿ ರೀಚ್ ಆಗುತ್ತೆ ಇದು. ಬಟ್ ಟೆಂಪ್ರೇಚರ್ ಒಂದಿಲ್ಲ ಅಂದಿದ್ರೆ ಇನ್ನೂ ಸೂಪರಾಗಿ ತಗೊಂಡೋಗ್ತಿದ್ದೆ ಶುಂಠಿ.
ಹ್ಞೂ ಅಲ್ಲಿ ನೋಡಿ ಸರ್, ಅಲ್ಲಿ ಹೆಂಗೈತೆ.
ಹ್ಞೂ ಎರಡು ಸ್ಪ್ರೇ, ಒಂದು ಗೊಬ್ಬರ.
ಒಂದು ಟ್ರಂಚಿಂಗು
ಇವ ಡ್ರಂಚಿಂಗ್ ಯಾವತ್ತು ಮಾಡಿದ್ದು?
ಮೊನ್ನೆ ನಿನ್ನೆ
ನಿನ್ನೆ ಮಾಡಿರೋದು. ಸೊ ಇವತ್ತು ಡೇಟು ಸೋಮವಾರ ಹದಿಮೂರನೇ ತಾರೀಕು ಏಪ್ರಿಲು. ಸೊ ಶುಂಠಿ ನೋಡಿ ಕರೆಕ್ಟಾಗಿ ಇದ್ರದ್ದು ವೀಡಿಯೋ ಎಲ್ಲದು ಮಾಡಿದ್ದೀನಿ ನಾನು. ಲಾಸ್ಟು ಬೀನ್ಸ್ ಇದ್ದಾಗಲೂ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡೋರು ನೋಡ್ಕೋಬೋದು. ಸೊ ಇವ್ರದ್ದು ಬಿಸ್ಲೈಟಿಗೆ ಸಿಕ್ಕಿಲ್ಲ ಅಂತ ಹೇಳಲ್ಲ, ತುದಿ ನೋಡಿ. ಯಾರೋ ನನ್ನ ಬಗ್ಗೆ ಅನುಮಾನ ಪಡ್ಕೊಂಡು ಏನೋ ಮಾತಾಡ್ತಿದ್ರು, ಅವ್ರಿಗೆ ಉತ್ತರಕ್ಕೋಸ್ಕರ ಈ ವಿಡಿಯೋ ತೋರಿಸ್ತಿದ್ದೀನಿ. ಸರ್, ನಿಮ್ಮ ಏರಿಯಾದಲ್ಲಿ ಶುಂಠಿ ಎಲ್ಲ ನೋಡಿದ್ದೀರಲ್ಲ, ಆ ಶುಂಠಿಗೂ ನಿಮ್ಮ ಶುಂಠಿಗೂ ಏನು ಅನ್ನಿಸ್ತಾ ಐತೆ?
ಸರ್ ನಮ್ಮ ಏರಿಯಾದಲ್ಲಿ ನಾನು ತೋರ್ಸಿದ್ನಲ್ಲ ಅದೇ ನಾಲ್ಕು ತಿಂಗಳು ಅಂತ.
ಹಾಂ
ನಾಲ್ಕು ತಿಂಗಳಲ್ಲಿ ಈ ಗಡ್ಡೆ ಎಲ್ಲ ಐತೆ ಅಲ್ಲಿ. ಇಲ್ಲಿ ತೋರಿಸ್ತೀನಿ ಬನ್ನಿ, ನನಗಿಂತ ಮೂರು ದಿನ ಮುಂದಾಗೈತೆ.
ಹ್ಞೂ
ಒಬ್ಬರು ತೋರಿಸ್ತೀನಿ.
ಹ್ಞೂ
ನನಗೂ ನನಗೂ ಅದಕ್ಕೂ ಒಂದು ವಾರ ಮುಂದೆ ಅವ್ರು.
ನೋಡಿ, ರ್ಯಾಪಿಡ್ ಗ್ರೋತ್ ಸ್ಟಾರ್ಟ್ ಆಗೈತೆ ಈ ವರ್ಷ. ಯಾರವು ಶುಂಠಿಗಳು ಹಿಂಗಿಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಸೊ ಏಳು ಏಳು ಮರಿ ಬರ್ತಾ ಇದೆ.
ಇಲ್ಲಿ ತೆಂಗಿನ ಮರದ ನೆರಳಲ್ಲಿ ಬನ್ನಿ ಸರ್, ಅಲ್ಲಿ ತೋರಿಸ್ತೀನಿ ಹೆಂಗೈತೆ ಅಂತಂತ.
ಹ್ಞೂ ನೆರಳಲ್ಲಿರೋದು ಬಿಡಿ, ಇಳುವರಿ ಬರಲ್ಲ. ಬಟ್ ನಿಮ್ದು ನೋಡಿ ಇಲ್ಲಿ ಯಾವುದೋ ಒಂದು ಮರಗಳಿಲ್ಲ, ಪೂರ್ತಿ ಬಿಸಿಲು. ಸೊ ಆ್ಯಕ್ಚುಲಿ ಒಂದು ರೌಂಡ್ ನಾನು ನೋಡಬೇಕು ಅಂತ ತುಂಬ ಆಸೆ ಆಗ್ತೈತೆ, ಒಂದು ಕಡೆಯಿಂದ ನೋಡ್ಕೊಂಬರ್ತೀನಿ. ತುಂಬ ಖುಷಿಲಿದ್ದೀನಿ. ಇವ್ರು ಶುಂಠಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಮರಿ. ಸೊ ಎಣಿಸ್ಬೋದು ನೋಡಿ, ಕಾಣಿಸ್ಕೊಳ್ಳಿ. ಎರಡೂವರೆ ತಿಂಗಳಿಗೆ ಈ ವರ್ಷ ನಾನು ಮೊದಲನೇ ಫ್ಲ್ಯಾಟು ನಾನು ನೋಡ್ತಿರೋದು, ನಾನು ಮಾಡಿಸಿರೋ ಅಂಥ ಫ್ಲ್ಯಾಟು, ನಮ್ಮ ರೈತರು ಫ್ಲ್ಯಾಟು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಮರಿ. ಮೂರು ತಿಂಗಳು ಅಂತಲೇ ಇಟ್ಕೊಳ್ಳಿ ಆಯಿತು. ಮೂರು ತಿಂಗಳಿಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮೂರು ಮೂರಾರು ಒಂಬತ್ತು ಮರಿ ಇದೆ. ಸೊ ಕಾಣಿಸ್ಬೋದು. ಸೊ ನೋಡ್ಕೊಂಬಿಡಿ, ಮುಚ್ಚು ಮರೆ ಏನೂ ಇಲ್ಲ. ಸೊ ಇನ್ನೂ ಎರಡೇ ಸ್ಪ್ರೇ, ಒಂದು ಡ್ರೆಂಚಿಂಗು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇನ್ನೂ ಏನೂ ಕೊಡಿಸಿಲ್ಲ ನಾನು, ಇವತ್ತು ತಂದಿದ್ದೀನಿ ಅವ್ರಿಗೆ ಕೊಡೋಕ್ಕೆ. ಸೊ ಬಂಪರ್ ಆಗಿ ಬರಲಿ ಅಂತ ನಮ್ದು ಅಕ್ಷಯ ಬಂಪರ್ ಅಂತ ಬರುತ್ತೆ. ಸೊ ಅಕ್ಷಯ ಬಂಪರ್ ಕೊಡ್ತಿದ್ದೀನಿ ಇವತ್ತು. ಏನು ವೈಟ್ ವೈಟ್ ಇದೆಯಲ್ಲ ಗರಿ, ಅದೆಲ್ಲ ಪೂರ್ತಿ ಹೆಸ್ರುಗಟ್ಟುತ್ತೆ. ಸೊ ಡ್ರೆಂಚಿಂಗ್ ಮೊನ್ನೆ ಮಾಡಿದ್ದಾರೆ. ಸರ್ ಹಿಂಗೋಗಿ ಬರೋ ಬನ್ನಿ, ಅಲ್ಲದ ಆಮೇಲೆ ನೋಡೋಣ. ಸೊ ಎಲ್ಲ ತವಲು ಚೆನ್ನಾಗಿಲ್ಲ ಅಂತ ಎಲ್ಲದನ್ನೂ ತೋರಿಸ್ತಿದ್ದೀನಿ, ಮುಚ್ಚುಮರೆ ಏನಿಲ್ಲ. ಸೊ ಯಾಕೆಂದರೆ ಒಂದೇ ಗೊಬ್ಬರ ಆಗಿರೋದು. ಸೊ ಇಲ್ಲಿಗೆ ಇನ್ನೊಂದು ತಿಂಗಳಿಗೆ ಇಡೀ ಪಟ ಪೂರ್ತಿ ಕಾಣಿಸ್ದಂಗೆ ಮುಚ್ಕೊಳತ್ತಿದ್ದು. ಸೊ ಓಪನ್ ಚಾಲೆಂಜ್. ಸೊ ನೇರವಾಗಿ ಹೇಳ್ತಾ ಇದ್ದೀನಿ, ಹಿಂದೆ ಮುಂದೆ ಏನು ಮಾತಾಡ್ತಿಲ್ಲ, ನೇರ ನೇರವಾಗೇ ಮಾತಾಡ್ತಾ ಇದ್ದೀನಿ.
ಹಿಂಗೆ ಬಂದ್ಬಿಡೋದು ಸರ್.
ಇಲ್ಲ ಹಿಂಗೆ ಹೋಗ್ಬಿಟ್ಟು ಅಲಾಸ್ ಬರ್ತೀನಿ ಬನ್ನಿ.
ಸರ್ ಇದು ನೋಡಿ ಇದು.
ಅದು ಬಿಸ್ಲೈಟಿಗೆ ಸಿಕ್ಕಿರೋದು ಒಂದು.
ಹ್ಞೂ
ಯಾವ್ಯಾವ್ದು ಬಿಸ್ಲೈಟಿಗೆ ಚೆನ್ನಾಗಿ ಸಿಕ್ಕಾಯ್ತೋ ಅದು ಮಾತ್ರ ಹಂಗಾಗೈತೆ.
ಹ್ಞೂ
ಸೊ ರ್ಯಾಪಿಡ್ ಗ್ರೋತ್ ಸ್ಟೇಜು ಗೊಬ್ಬರ ಕೊಟ್ಟು ಎಷ್ಟು ದಿವಸ ಆಯ್ತು?
ಗೊಬ್ಬರ ಕೊಟ್ಟು ಒಂದು ತಿಂಗಳ ಮೇಲೆ ಆಯ್ತು ಸರ್.
ಹ್ಞೂ
ಅರವತ್ತು ಕೆ ಜಿ ಮರಿಗಳಿದ್ರಲ್ಲ ಅದಷ್ಟೇ.
ಅಷ್ಟೇ, ಇನ್ನೇನೂ ಕೊಟ್ಟಿಲ್ಲ.
ಯಾವ ಗೊಬ್ಬರನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ನೆಟ್ ಕಟ್ಟಿ ಒಳ್ಳೆ ಕೆಲಸ ಮಾಡಿರ, ನೆಟ್ ಕಟ್ಟಿ ಒಳ್ಳೆ ಕೆಲಸ ಮಾಡಿದ್ದೀರ.
ಹ್ಞೂ ಹ್ಞೂ ಒಂದು ಮೂರು ನಾಲ್ಕು ದಿನದ ಭಯಂಕರ ಗಾಳಿ ಸರ್.
ಹ್ಞೂ
ಹ್ಞೂ
ಸೊ ಪಟ ಪೂರ್ತಿ ಕಟ್ಕೊಂಡೈತೆ ಆಲ್ರೆಡಿ.
ನೋಡಿ ಎರೆಹುಳ ನಿಮ್ಮ ಇದರಲ್ಲಿ ಎರೆಹುಳ ಒಂದು ನೂರು ನೂ ಇನ್ನೂರು ಅವೆ ಒಂದೊಂದು ಗುಡ್ಡಲ್ಲಿ.
ಹ್ಞೂ ಹ್ಞೂ ಕೆಲಸ ಆಗೈತೆ ಹಂಗಾರೆ ಗುಣಿ ಗೊಬ್ಬರದ ಜೊತೆ.
ಹ್ಞೂ ಹ್ಞೂ ಹ್ಞೂ
ಸೊ ಗುಣಿ ಗೊಬ್ಬರದ ಜೊತೆ ಇವರಿಗೆ ಏನು ಐದು ಥರದ್ದು ಜೀವ ಜೀವಾಣು ಗೊಬ್ಬರಗಳನ್ನ ಮಿಕ್ಸ್ ಮಾಡಿಸಿದ್ದು. ಸೊ ಸಂಪೂರ್ಣವಾಗಿ ನಮ್ಮ ಸಿಸ್ಟಮಲ್ಲೇ ಮಾಡಿರೋದು ನೋಡಿ. ಪಟ ಆಲ್ರೆಡಿ ಕುಡ್ಕೊಂಡೈತೆ ಸರ್. ಇನ್ನೊಂದು ತಿಂಗಳಿಗೆ ಪೂರ್ತಿ ಪಟ ಏನೋ ಕಾಣಿಸಲ್ವಾ ನಿಮ್ಮ ಪ್ರಕಾರ? ನನ್ನ ಪ್ರಕಾರ ಕಾಣಿಸಲ್ಲ. ಒಂದು ಗೊಬ್ಬರ ಕೊಡ್ತೀರಾ ಈಗ ನೆಕ್ಸ್ಟು?
ನೀರು ಕಮ್ಮಿ ಇದೆ ಸರ್, ಎಲ್ಲ ಕಡೆ ಕಳಿಸ್ತಾ.
ಹ್ಞೂ
ಇವಾಗ ಅದು ನೀರು ಕಮ್ಮಿ ಆಗ್ಬಿಟ್ಟು ಸರ್, ಇವತ್ತು ಸುಧಾರಿಸ್ಕೊಂಡಿರೋದು ನಮ್ಮದು.
ಹ್ಞೂ ಹ್ಞೂ
ಹ್ಞೂ ಫುಲ್ ನೀರು ಕಮ್ಮಿ ಆಗ್ಬಿಟ್ಟಿತ್ತು.
ಹ್ಞೂ ಒಂದೇ ಒಂದು ಅದ ಮಳೆ ಆಗೈತಲ್ಲ, ಒಂದು ಅದ ಮಳೆಗೆ ಸಿಕ್ಕೈತೆ ನೋಡಿ.
ಹ್ಞೂ
ಅಲ್ಲಿ ಮಣ್ಣು ಕೊಡಬೇಕು ಸೋಮಣ್ಣ ಅವರೇ.
ಹ್ಞೂ ಅದೇ ಸರ್, ಈಗ ಕೊಡ್ಬೇಕು, ಮಳೆ ಇಲ್ಲ.
ರ್ಯಾಪಿಡ್ ಗ್ರೋತ್ ಸ್ಟಾರ್ಟ್ ಆಗೈತೆ, ಆದಷ್ಟು ಬೇಗ. ನಾಳೆ ತಪ್ಪಿದರೆ ಒಂಚೂರು ಅದ ಬರ್ತಿದ್ದಂಗೆ ಮಣ್ಣು ಕೊಡಿಸ್ಬಿಡಿ ಗೊಬ್ಬರ ಕೊಟ್ಕೊಂಡು.
ಹ್ಞೂ ಹ್ಞೂ
ಗೊಬ್ಬರ ಹೇಳ್ತೀನಿ ಮನೆ ಹತ್ರ ಹೋದಾಗ ಚೂರು ರಿಪೋರ್ಟ್ ನೋಡೋಣ.
ಹ್ಞೂ
ಹೆಂಗೆ ನಮ್ಮ ಗುಣಿ ಗೊಬ್ಬರ ಕೆಲಸ ಮಾಡಿದ್ಯಾ?
Super sir, ಸೂಪರ್.
ಹಾಂ
ಟ್ಯಾಕ್ಟರ್ ಸೈಡ್ ಯೂಸ್ ಮಾಡ್ತಿದ್ದೆ ನಾನು, ಎರೆಹುಳಕ್ಕೋಸ್ಕರನೇ ಮಾಡ್ತಿದ್ದೆ.
ಹ್ಞೂ
ಅದು ಎರೆಹುಳನೇ ಕಾಣ್ತಿದ್ದಿಲ್ಲ.
ಹ್ಞೂ
ಹಾಗಾಗಿ ಇದರಲ್ಲಿ ನೋಡಿದ್ರೆ ಎರೆಹುಳಗಳು ಹುಸಿ ಇಲ್ಲ.
ಹ್ಞೂ ಹ್ಞೂ
ಹ್ಞೂ ಸಿಕ್ಕಾಪಟ್ಟೆ ಎರೆಹುಳ ಐತೆ.
ಜೀವಾಣು ಗೊಬ್ಬರಗಳು ಕೆಲಸ ಮಾಡಿದಾವ?
ಸೂಪರ್ ಮಾಡಿದೆ. ಯಾವಾಗ ಎರೆಹುಳಿಗೋಸ್ಕರ ನೋಡಿ ತಗೋ ನೆಳ್ಳೈತಲ್ಲ, ನೆಳ್ಳಿಗೆ ಹೆಂಗೈತೆ ಶುಂಠಿ.
ಹ್ಞೂ
ಇದೊಂದೇ ಮರದ ನೆರಳು, ಇದು ಜಾಸ್ತಿ ಕಾಯಿನೇ ಇಲ್ಲ ಇದು.
ಹ್ಞೂ
ಹ್ಞೂ ಈ ಥರ.
ನೋಡಿ, ಇದಕ್ಕೆ ಬಿಸ್ಲೆಟ್ ಬಿದ್ದಿಲ್ಲ, ಬಟ್ ಆ ಕಡೆನೂ ಚೆನ್ನಾಗೈತಲ್ಲ, ಬಿಸ್ಲೆಟ್ ಇಲ್ದಲೇ ಇರೋದು ಹಂಗೆ ಕಾಣಿಸ್ತೈತೆ.
ಹಾಂ
ತುದಿಗರಿ ವೈಟ್ ಆಗಿದ್ದಾವೆ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಒಂದು ಕೊಟ್ಟಿಲ್ಲ, ಒಂಚೂರು ಫೆರಾಸ್ ಕಮ್ಮಿ ಐತೆ. ಇವತ್ತು ಅಕ್ಷಯ ಬಂಪರ್ ಆಗಿ ಬೆಳೆ ಬರಲಿ ಅಂತ ಅಕ್ಷಯ ಬಂಪರ್ ತಂದೀನಿ. ಸೊ ಅದಕ್ಕೆ ಸ್ಪ್ರೇ ಕೊಟ್ಟೋಗ್ತೀನಿ, ಆ ಸ್ಪ್ರೇ ಕೊಟ್ಮೇಲೆ ಇದು ಸರಿ ಆಗುತ್ತೆ. ನೋಡಿ ಇಲ್ಲಿ ಏನು ಅಷ್ಟು ರ್ಯಾಪಿಡ್ ಗ್ರೋತ್ ಸ್ಟೇಜ್ ಅಂತ ಕರಿತೀವಿ. ರೈತರಿಗೆ ಮೊದಲೇ ಹೇಳ್ತಾ ಇದ್ದೀನಿ. ಸೋಮಣ್ಣ ಅವ್ರೆ ಒಂಚೂರು ಈ ಕಡೆ ಬನ್ನಿ ನೋಡಿ, ಇದು ರ್ಯಾಪಿಡ್ ಗ್ರೋತ್ ಫಸ್ಟ್ ಸ್ಟೇಜು. ಒಂದು ಎರಡು ಮೂರು ನಾಲ್ಕು ಕಾಣಿಸ್ತಿರ್ಬೋದು ಆ ಗುಣಿಯಲ್ಲಿ. ಸೊ ಒಂದು ಎರಡು ಮೂರು ನಾಲ್ಕು, ನಾಲ್ಕಾದ್ಮೇಲೆ ಐದು ಆರು. ಸೊ ಈ ಟೈಮಲ್ಲಿ ರ್ಯಾಪಿಡ್ ಗ್ರೋತ್ ಸ್ಟೇಜಿಗೆ ಏನೇನು ಕೊಟ್ಕೋಬೇಕು ನೀವು ಅದನ್ನೆಲ್ಲ ಕೊಟ್ಕೋಬೇಕು. ಸೊ ಕೊಟ್ಕೊಳ್ಳಿಲ್ಲ ಅಂತಂದರೆ ಅದು ನಿಮ್ಮ ದಡ್ಡತನ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಕರೆಕ್ಟಾಗಿ ಇನ್ನೊಂದು ತಿಂಗಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತರವರೆಗೂ ಹೋಗುತ್ತಾ?
ಹ್ಞೂ ಹೋಗ್ತದೆ.
ಹ್ಞೂ
ಇವಾಗೆಲ್ಲ ಕಡಿತಾ ಇದೆ ಸರ್, ಇವಾಗ
ಈಗ ನೀವು
ಇವಾಗೆಲ್ಲ ಕಡಿತಾ ಇದೆ.
ಸೊ ಡ್ರೆಂಚಿಂಗ್ ಮಾಡಿ ಎರಡು ದಿನ ಎರಡೇ ಸ್ಪ್ರೇ.
ಎರಡು
ಕೆಲವರು ಮೂರು ನಾಲ್ಕು ಸ್ಪ್ರೇ ಕೊಟ್ಟಿರೋರ್ದು ಶುಂಠಿ ಈ ವರ್ಷ ಹಿಂಗಿಲ್ಲ. ನಿಮ್ಮ ಭಾಗದಲ್ಲೇ ನೀವೇ ನೋಡ್ತಿದ್ದೀರಲ್ಲ ನಾಲ್ಕು ತಿಂಗಳು ಶುಂಠಿ ಹೆಂಗೈತೆ.
ಹ್ಞೂ ಹಾಂ ತೋರಿಸ್ತೀನಿ ಬನ್ನಿ, ಅದನ್ನೂ
ಹ್ಞೂ
ಅದನ್ನು ತೋರಿಸ್ತೀನಿ.
ಸೊ ಪ್ರತಿಯೊಂದು ಲೈನು. ಸೊ ಸ್ಟಾರ್ಟಿಂಗಿಂದ ಇವರು ಸರ್ ನೀವೇನೇನು ಮಾಡಿಸಿದ್ರಿ ಅಂತ ಸ್ವಲ್ಪ ಹೇಳಿ. ಹಾಗೆ ಮೊದಲೇನು ಮಾಡಿಸಿರಿ, ನನ್ನ ಪರಿಚಯ ಹೆಂಗಾದೆ?
ಏನು ಯೂಟ್ಯೂಬ್ ನೋಡೋ ಮಾಡೋದ ಪರಿಚಯ ಆದದ್ದು ಸರ್.
ಹ್ಞೂ
ಶುಂಠಿಗೋಸ್ಕರನೇ ತಲೆ ಕೆಡ್ಸ್ಕೊಂಡು ನಿಂತಿದ್ದೆ.
ಹ್ಞೂ ಫಸ್ಟ್ ಏನು ಮಾಡಿದ್ರಿ?
ಹ್ಞೂ ಅಲ್ಲಿ ನೋಡ್ಬಿಟ್ಟು ಡಾಕ್ಟ್ರ್ ಸೈಲ್ಗೆ ಹೋದೆ, ಅದೇನು ಕ್ಲಿಕ್ಕೇ ಆಗಲಿಲ್ಲ.
ಹ್ಞೂ
ಹೋದ ವರ್ಷ ಇಂಥದ್ದೊಂದು ಗರಿನೂ ಇಲ್ಲ ಬಿಡಿ ನಮ್ಮದು.
ಹ್ಞೂ
ಹಾಂ, ಯಾರವಳಿಗೋಸ್ಕರನೇ ಡಾಕ್ಟ್ರ್ ಸೈಲ್ಗೆ ಹೋದದ್ದು ನಾನು.
ಹ್ಞೂ
ಹೋದ ವರ್ಷ ಇಂಥದ್ದೊಂದು ಗರಿನೂ ಇಲ್ಲ.
ಹ್ಞೂ
ನಿಮ್ಮದು ಯೂಟ್ಯೂಬನ್ನೆಲ್ಲ ಎಲ್ಲ ನೋಡಿದೆ, ಎಲ್ಲ ಕಡೆನೂ ವೀಡಿಯೋ ನೋಡಿ ಆಮೇಲೆ ಇದು ಕ್ಲಿಕ್ ಆಗೇ ಆಗ್ತದೆ ಅಂದ್ಬಿಟ್ಟಿದ್ದೆ ಮಾಡಿದ್ವಿ.
ಹ್ಞೂ ನಮಗೆ ಫೋನ್ ಮಾಡಿರಿ.
ಹ್ಞೂ ಕೆಮಿಕಲ್ ಹಾಕಿ ಕೆಮಿಕಲ್ ಹಾಕಿ ಎಲ್ಲ ಬದಲಾಗ್ಬಿಟ್ಟಿತ್ತು ಸರ್ ಹೊಲನೇ.
ಫೋನ್ ಮಾಡ್ತಿದ್ದೆ. ಹ್ಞೂ
ಅದು ಅಲ್ಲಂತೆ ನಮ್ಮದು ಈ ಹೊಲಲ್ಲಿ ಫಸ್ಲೇ ಬರ್ತೈತಿಲ್ಲ, ಅಂಥದ್ರಲ್ಲೂ ಈ ಶುಂಠಿ ಬಂದದ ಅಂದರೆ ಹೇಳ್ಕೋಬೇಕು.
ಹ್ಞೂ
ಈ ಹೊಲಗಳಲ್ಲಿ ಫಸ್ಲೇ ಬರ್ತೈತಿಲ್ಲ.
ಹ್ಞೂ ಸೊ ನಾನು ಫೋನ್ ಮಾಡಿದ್ರಿ, ನನಗೆ ಫೋನ್ ಮಾಡ್ತಿದ್ದಂಗೆ ನಾನು ಫಸ್ಟ್ ಏನು ಹೇಳಿದೆ ನಿಮಗೆ?
ಅದೇ ಸರ್ ಬಂದು ಬರ್ತೀನಿ ಇರಿ ನೋಡ್ತೀನಿ ಅಂದ್ಬಿಟ್ಟಿದ್ದೆ, ಬಂದ್ರಿ, ಆಯಿಲ್ ಟೆಸ್ಟ್ ಮಾಡಿಸ್ತ್ರಿ.
ಹ್ಞೂ ಸಾಯಿಲ್ ಟೆಸ್ಟ್ ಮಾಡಿಸ್ದೆ.
ಹಾಂ, ಅದೆಲ್ಲ ಮಾಡಿಸಾದ್ಮೇಲೆ
ಸಾಯಿಲ್ ಟೆಸ್ಟ್ ಮಾಡಿಸಿದ ಮೇಲೆ ಅಂದರೆ ನೀವು ಹೇಳ್ತಿರೋದು ಮೊದಲು ಈ ಭೂಮಿಯಲ್ಲಿ ಬೆಳೆ ಅಷ್ಟು ಚೆನ್ನಾಗಿ ಬರ್ತಿಲ್ಲ.
ಇಲ್ಲೇ ಬರ್ತಿತ್ತಿಲ್ಲ, ಈ ಥರ ಬೆಳೆನೇ ಬರ್ತಿತ್ತಿಲ್ಲ.
ಹ್ಞೂ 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 ಹ್ಞೂ
ಅದು ಶುಂಠಿ ಈ ಸತಿ ನೋಡಿದ್ರೆ ವೈಟು ಶುಂಠಿ ಏನಪ್ಪ ಅಂದರೆ ಇದು ಆದಷ್ಟು ಆಯ್ತದೆ ಡಿಫೆನ್ಸ್ ಮಾಡೋದಂತ ಸುಮ್ಮನಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಬರ್ತಾ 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 ಫುಲ್ಲು ಚೇಂಜ್ ಓವರ್ ಆಗೋಯ್ತು. ಅಲ್ಲಿಗೂ ಇಲ್ಲಿಗೂ ತೋರಿಸ್ತೀನಿ ಬನ್ನಿ, ನಮ್ಮದಕ್ಕೂ ಅವ್ರದಕ್ಕೂ.
ಹ್ಞೂ
ಅವ್ರದ್ದು ಒಂದು ವಾರ ಮುಂದಾಗಿ ನಮ್ಮದು ಒಂದು ವಾರ ಹಿಂದೆ.
ಹ್ಞೂ ಸೊ ಸಾಯಿಲ್ ಟೆಸ್ಟಿಂಗ್ ರಿಪೋರ್ಟ್ ಆಯಿತು. ರಿಪೋರ್ಟ್ ಪ್ರಕಾರ ನಾನು ಏನು ಹಾಕ್ಕೊಬೇಕು ಅಂತ ನಿಮಗೆ ಹೇಳಿದೆ. ಡೋಲಮೈಟ್ ಏನೋ ಹೇಳಿದ್ದೆ ಅಲ್ವಾ?
ಹಾಂ ಹೌದು ಸರ್.
ಸೊ ಡೋಲಮೈಟ್ ಎಸ್ಕೊಳಕ್ಕೆ ಹೇಳಿದೆ. ಪಿ ಎಚ್ ಕಮ್ಮಿ ಇತ್ತೇನೋ ನಿಮ್ದಲ್ಲ? ಏನೇನು ಹಾಕಿದ್ರಿ ಹೇಳಿ? ಗುಣಿ ಗೊಬ್ಬರ ನಮ್ಮದು ಗುಣಿ ಗೊಬ್ಬರ ಕೊಟ್ಟರೆ. ಅದಕ್ಕಿಂತ ಮುಂಚೆ ನಾನು ಏನೋ ಏನಾರು ಎಸೆ ಕೇಳಿದ್ನ ನಿಮಗೆ?
ಅದೇ ಸರ್, ಒಂದು ಯಾವ ಬೂದಿ ಎಸೆ ಕೇಳಿ ಚಲೋ ಕೇಳಿದ್ರಿ ಹೊಡಿಯೋಕೆ ಮುಂಚೆನೆ.
ಹಾಂ, S S P single super phosphate.
ಹಾಂ, Super super S S.
ಹಾಂ, ಸೊ ಸಿಂಗಲ್ ಸೂಪರ್ ಫಾಸ್ಫೇಟು.
ಆ ಬೂದಿ ಚೆಲ್ಲಿದೆ, ಬೂದಿ ಚೆಲ್ಲಿದೆ, ಬೂದಿ ಚೆಲ್ಬಿಟ್ಟು ಬೆಡ್ ಹಾಕಿಸ್ದೆ, ಬೆಡ್ ಹಾಕಿಸ್ಬಿಟ್ಟು ಶುಂಠಿ ಮಾಡಿಬಿಟ್ಟು ಇದು ಮಾಡೋಣ.
ಹ್ಞೂ
ಇನ್ನೂ ಬೀಜ ಉಪಚಾರ ಅವೆಲ್ಲ ಮಾಡಿದರೆ ಇನ್ನೂ ಸಖತ್ತ ಬರ್ತಿತ್ತೇನೋ.
ಹ್ಞೂ ಬೀಜೋಪಚಾರ ನಮ್ದು ಮಾಡಿಲ್ಲ.
ಹ್ಞೂ ಮಾಡಿಲ್ಲ, ನಿಮ್ಮದು ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ತಿತ್ತು.
ಹ್ಞೂ ಹ್ಞೂ ಸೊ ನಾ ಮೂರನ್ನು ಪ್ಲ್ಯಾನಿಂಗ್ ಅಂದರೆ ಇವ್ರದ್ದು ಹೇಗೆ ಮಾಡಿಸಿದ್ದೀನಿ ಅಂತ ಅಂದರೆ, ಸೊ ಎಷ್ಟು ಅವಶ್ಯಕತೆ ಐತೆ ಅಷ್ಟು ರಾಸಾಯನಿಕ, ಎಷ್ಟು ಅವಶ್ಯಕತೆ ಐತೆ ಅಷ್ಟು ಜೈವಿಕ, ಎಷ್ಟು ಅವಶ್ಯಕತೆ ಐತೆ ಅಷ್ಟು ಸಾವಯವ, ಮೂರು ಅಂಶಗಳನ್ನು ಕರೆಕ್ಟಾಗಿ ಬಳಸ್ಕೊಂಡ್ರೆ ಮಾತ್ರ ಬೆಳೆ ಬೆಳೀಲಿಕ್ಕಾಗೋದು. ಪೂರ್ತಿ ಆರ್ಗ್ಯಾನಿಕ್ ಏನು ಮಾಡ್ತೀವಿ ಅಂತ ಅಂದರೆ ಅದಕ್ಕೆ ಮೂರು ತಿಂಗಳು ಮುಂಚೆನೇ ಪ್ರಿಪ್ರೇಷನ್ ಇರಬೇಕು.
ಇಲ್ಲ ಸರ್, ನೋಡಿ ಇಲ್ಲಿ ಒಳ್ಳೆ ಇದಾಗೈತೆ ಈಗ.
ಹ್ಞೂ
ಸ್ವಲ್ಪ ಆರ್ಗ್ಯಾನಿಕ್ ಗೊಬ್ಬರ ಕೊಟ್ಕೊಂಡಿದ್ದೆ, ಬೆಡ್ ಕಟ್ಸ್ಬಿಟ್ಟಿದ್ದೆ, ಒಂದು ಎರಡು ಸ್ಪ್ರೇ ಕೊಟ್ಬಿಟ್ಟಿದ್ದೆ ಮಾಡ್ದಣ ಅಂತಂದ್ರೆ ಇನ್ನೂ ಸೂಪರ್ ಬರ್ತದೆ.
ಇನ್ನು ನಮ್ಮದು ಬಯೋಪೊಟಾಷ್ ಅಂತ ಒಂದು ಬರುತ್ತೆ, ಅಕ್ಷಯ ಬಯೋಪೊಟಾಷ್ ಅಂತ. ಅದು ಕೊಟ್ಟರೆ ನಿಮ್ದು ಒಂದು ತಿಂಗಳಿಗೆ ಶುಂಠಿ ಪೂರ್ತಿ ಕವರ್ ಆಗ್ಬಿಡುತ್ತೆ, ಏನೂ ಕಾಣಿಸಲ್ಲ, ನೀವು ಓಡಾಡೋಕ್ಕೆ ಆಗಲ್ಲ.
ಹಾಂ
ಅದು ಸೆಕೆಂಡ್ ಡ್ರೆಂಚಿಂಗು, ಅದು ಕೊಟ್ಟು ಒಂದು ತಿಂಗಳು ಆಗಬೇಕು.
ಹಾಂ
ಎರಡು ಕೋಟ ಡ್ರೆಂಚಿಂಗ್ ಕೊಡಬೇಕು. ಈಗ ನೀವು ಇನ್ನೂ ಒಂದು ಕೋಟನೂ ಇವ್ರು ಮಣ್ಣು ಕಟ್ಸಿಲ್ಲ,
ಕಟ್ಸೋಕೆ ಮಳೆನೇ ಹುಳು ಕೊಡ್ತಿಲ್ಲ ಸರ್. ಯಾವ್ದು ಮಣ್ಣು ಎತ್ತಾಕ್ಸ್ಕೊಡ್ದಂತ ಇಲ್ಲ.
ಬಟ್ ಬೀನ್ಸ್ ಹಾಕಿದ್ರು. ಬೀನ್ಸ್ ಹಾಕಿಲ್ಲ ಅಂದರೆ ನನ್ನ ಪ್ರಕಾರ ಇನ್ನೂ ಚೆನ್ನಾಗಿರೋದು ಇದು.
ಹಾಂ, ಸೂಪರ್ ಬರ್ತೈತೆ ಸರ್.
ಹ್ಞೂ
ಒಂದು ಬೀನ್ಸು ಹೆಚ್ಚು ಕಡಿಮೆ ಇಷ್ಟಪ್ಪ ಸರ್, ಇಷ್ಟಪ್ಪ ಒಂದು ಬೀನ್ಸು ಇಷ್ಟು ದಪ್ಪ.
ಹ್ಞೂ ಎಷ್ಟಪ್ಪ ಹೇಳಿ?
ಕುಳಿ ಗೊಬ್ಬರ ಗುಳಿ ಗೊಬ್ಬರ ಕೊಡ್ಸಿದ್ರಲ್ಲ, ಅದಕ್ಕೂ ಅದಕ್ಕೂ ಸರಿಯಾಗಿ ಬಂದ್ಬಿಡ್ತಾವೆ ಬೀನ್ಸು.
ಹಾಂ ಹಾಂ
ಬೀನ್ಸ್ ನೋಡೋಕ್ಕೆ ಹೊಸ ಜನ ಬಂದಿತ್ತಿಲ್ಲ ಅವಾಗ.
ಹ್ಞೂ
ಅದು ಬೇಗ ಕಿತ್ತಾಕ್ತೆ.
ಹ್ಞೂ
ನಾನು ಇನ್ನೂ ಒಂದೆರಡು ಕುಯ್ಲಿತ್ತು, ಇನ್ನೊಂದು ಇನ್ನೊಂದೆರಡು ಕುಯ್ಲು ಕುಯ್ಕೋಬೇಕಾಯ್ತು.
ಹ್ಞೂ
ಇದು ಸಮೇತನ ಬೇಡ ಅಂದ್ಬಿಟ್ಟು ಕಿತ್ತಾಕ್ಬಿಟ್ಟೆ. ಇನ್ನು ಬೀನ್ಸ್ ನೆಡ್ಬಿಡ್ದು ಅಂತ ಗೊತ್ತಾಗೋಯ್ತು. ಇಲ್ಲ ಅಂದ್ರೆ ಇನ್ನೂ ಸಗರ ಬರೋದು ಸರ್.
ಬೀನ್ಸು ನಿಮಗೆ ಅರ್ಧ ಪೋಷ ಪೋಷಕಾಂಶಗಳನ್ನೆಲ್ಲ ಬೀನ್ಸೇ ತಿನ್ಕೊಂಡೈತಿ. ನಾವು ಕೊಟ್ಟಿರೋ ಗೊಬ್ಬರದಲ್ಲಿ ಅರ್ಧ ಗೊಬ್ಬರ ಅದೇ ತಿನ್ಕೊಂಡೈತಿ, ಇಲ್ಲಾಂದ್ರೆ ಶುಂಠಿ ಇದು ಇನ್ನೂ ಸೂಪರ್ ಇರೋದು. ಆದರೂ ಈ ವರ್ಷಕ್ಕೆ ಈ ಮಟ್ಟಕ್ಕೆ ಇನ್ನೂ ಇವತ್ತು ಮೊನ್ನೆ ಡ್ರೆಂಚಿಂಗ್ ಮಾಡಿದ್ದೀರಲ್ವಾ, ಸೊ ಡ್ರೆಂಚಿಂಗ್ ಮಾಡಿರೋದು ಕ್ಯಾನ್ ಅಲ್ಲೇ ಐತೆ, ಪ್ಲಾಂಟೇಶನ್ ಸ್ಪೆಷಲು.
ಹಾಂ, ಮೊನ್ನೆ ಟ್ರೆಂಚಿಂಗ್
ಸೊ ಅದನ್ನು ತೋರಿಸ್ತೀನಿ ಬನ್ನಿ,
ಇನ್ನೊಂದು ವಾರ ಟ್ರೆಂಚಿಂಗು ಇನ್ನೊಂದು ವಾರದೊಳಗೆ ತೋರಿಸ್ತದೆ ಸರ್ ಅದು.
ಇನ್ನೊಂದು ವಾರದೊಳಗೆ ತೋರಿಸುತ್ತೆ. ಈಗ ನಾವು ಕೊಟ್ಟಿರೋ ಸ್ಪ್ರೇ ಡ್ರೆಂಚಿಂಗು ಯಾವ್ದಾದ್ರು ಫೇಲ್ಯೂರ್ ಅಂತ ಕಾಣಿಸ್ತಾ ಐತೆ ನಿಮಗೆ?
ಇಲ್ಲ ಸರ್, ನೀವು ಕೊಟ್ಟಿರೋ ಫ್ರೇನಲ್ಲಿ
ಹುಳಿನ ಔಷಧಿ ಆಗಿರ್ಬೋದು, ಹುಳ ಬಂದಿದೆಯಾ ಯಾವ್ದಾದ್ರು ಮತ್ತೆ?
ಇಲ್ಲ, ಬೇರೆ ಕಡೆ ಎಲ್ಲ ತಿಂತೈತೆ, ನಮ್ಮದು ಹುಳ ಬಂದಿಲ್ಲ.
ಹಾಂ, ಕೊಟ್ಟಿದ್ದು ಎಷ್ಟು ಸತಿ
ಹ್ಞೂ, ಕೊಟ್ಟಿದ್ದೆ ಎರಡೇ ಸಲ,
ಹುಳಿ ಹುಳಕ್ಕೆ ಕೊಟ್ಟಿದ್ದು?
ಹುಳಕ್ಕೆ ಕೊಟ್ಟಿದ್ದು ಒಂದೇ ಸಲ.
ಹ್ಞೂ ಹುಳಕ್ಕೊಂದು ಔಷಧಿ ಕೊಟ್ಟಿರೋದು ಬಿಟ್ಟರೆ ಸೊ ಏನು ಸಜೆಷನ್ ಮಾಡಿದ್ನೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದಾರೆ ಅಷ್ಟೆ.
ಇನ್ನೂ ಕಡಿತೈತೆ ಸರ್ ಭೂಮಿ ಒಳಗಡೆ. ನಮ್ಮದು ಬೇರೆವೆಲ್ಲ ಬಸ್ಟ್ ಆಗೋದು, ನಮ್ಮದು ಗುಳಿ ಗೊಬ್ಬರ ಹಾಕಿದ್ವಲ್ಲ ಬಸ್ಟ್ ಆಗಲಿಲ್ಲ ಅದು.
ಹ್ಞೂ ಬರ್ಸ್ಟ್ ಆಗಿಲ್ಲ.
ಅದು ನೀರು ಹಿಡ್ಕೊಂಡಿತ್ತಲ್ಲ, ಹಂಗಾಗಿ ಇದಾಯಿತು.
ಹ್ಞೂ
ಅಲ್ಲ ಸರ್, ಈ ಥರ ದಸಿಗಳು ಯಾರವು ಕಾಣಿ.
ಹ್ಞೂ
ಹಾಂ, ದಸಿ ಗಿಡ ದಪ್ಪವಾಗಿ ಗ್ರೋತ್ ಆಗಿ ಹೆಂಗೆ ಬಂದೈತೆ ನೋಡಿ. ಈ ಥರ ದಸಿಗಳು.
ಅದನ್ನೇ ನೋಡ್ತಾ ಇದ್ದೀನಿ. ಕೂಡ್ಕೊಳತ್ತೆ ಬೆಡ್ಡು. ಇಲ್ಲಿ ನೋಡಿ ಆಲ್ರೆಡಿ ಸ್ಟಾರ್ಟ್ ಆಗೈತೆ ಈ ಬೆಡ್ ನೋಡಿ, ಹಂಗೆ ಅಬ್ಸರ್ವ್ ಮಾಡಿ ಪೂರ್ತಿ ಅಲ್ಲೇ ಆಲ್ರೆಡಿ.
ಹ್ಞೂ
ಹ್ಞೂ ಇನ್ನೊಂದು ತಿಂಗಳಿಗೆ ಯಾವ ಮಟ್ಟಕ್ಕೆ ಹೋಗ್ಬೋದು ಇದು. ಹ್ಞೂ
ನೋಡಿ ಹೆಂಗೈತೆ ಇದು.
ಹ್ಞೂ ನೋಡಿ ಬೀನ್ಸ್ ಹಾಕಿದ್ದು ಇಲ್ಲೇ ಕಿತ್ತಾಕಿರೋದು ಇಲ್ಲೇ ಐತೆ ನೋಡ್ರಿ, ಅಲ್ಲಲ್ಲೇ ಹಾಕಿದಾರೆಲ್ಲ ಕಿತ್ತು.
ಆದರೂ ಗೊಬ್ಬರ ಇತ್ತಲ್ಲ ಸರ್, ಅದು ಎಳ್ದಾಕ್ಬಿಟ್ಟಿತ್ತಲ್ಲ, ಅದಕ್ಕೆ ಅಲ್ಲೇ ಇದಾಲಿ ಅಂದ್ಬಿಟ್ಟಿದೆ ಅಷ್ಟೇ.
ಬನ್ನಿ ಸರ್, ಇದು ಎಷ್ಟನೇ ಸತಿ ಬರ್ತಿರೋದು ನಾನು ನಿಮ್ಮ ಫ್ಲ್ಯಾಟಿಗೆ?
ನಮ್ಮ ಪ್ಲಾಟಿಗೆ ಇದು ಮೂರನೇ ಸಲ ಸರ್.
ಬಂದಿರೋದ್ರಿಂದ ಪ್ರಯೋಜನ ಏನಾದ್ರು ಆಗಿದೆಯಾ?
ಹಾಂ, ಸೂಪರ್ ಸರ್.
ನೋಡಿ ಇಲ್ಲೇ ಇದೆ ನಮ್ಮ ಪಿ ಎಸ್, ನಮ್ಮ ಪಿ ಎಸ್ can.
ನೆಕ್ಸ್ಟ್ ಮಾಡ್ತಾಯಿದ್ದೀನಿ ಸರ್, ನಾಲ್ಕು ಎಕರೆ ಮಾಡ್ತಾಯಿದ್ದೀನಿ. ಶುಂಠಿ ಬೆಳೆದೇ ಬೆಳಿಬೋದು ಅಂತ ಗೊತ್ತಾಗೋಯ್ತು ಇನ್ನು
ಯಾವ ಧೈರ್ಯದ ಮೇಲೆ ನಾಲ್ಕು ಎಕರೆ ಮಾಡ್ತಿದ್ದೀರಾ?
ನಿಮ್ಮ ಧೈರ್ಯದ ಮೇಲೆ.
ನಮ್ಮ ಧೈರ್ಯದ ಮೇಲೆ. ನಾನತ್ತ ಕೆಲಸ ರಿಸೈನ್ ಮಾಡಿ ಮನೆ ಕಡೆ ಇರೋಣ ಅಂತ ಅನ್ಕೊಂಡಿದ್ದೀನಿ.
ಮನೆ ಕಡೆ ರಜೆ ಇರಿದ್ರೆ ರೈತರುಗಳೆಲ್ಲ ಮುಳುಗೋಯ್ತಾರೆ.
ಸಾಕಣ್ರಿ, ದಿನಕ್ಕೆ ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ಬೈಕ್ ಹೊಡೆದು ಹೊಡೆದು ಹೊಡೆದು.
ಏನು ಮಾಡೋದ ಸರ್, ಇನ್ನೊಂದು ಎರಡು ಮೂರು ವರ್ಷ ಬೆಳ್ಕೊಂಡೊತ್ತಿಗೆ ನೆಮ್ಮದಿ ಆಗದ.
ಇಲ್ಲ, ನಾನು ಮುನ್ನೂರು ವರ್ಷದಿಂದ ಶುಂಠಿ ಮಾಡ್ತಿದ್ದೀನಿ.
ಮಾಡ್ತಾಯಿದ್ದೀರಾ? ಮಾಡಿ ಮಾಡಿ ಪಾಪ. ಜನಗಳಿಗೆ ಇಷ್ಟೊಂದು ಅನುಭವ ಕೊಡ್ತಾಯಿದ್ದೀರಾ, ಇನ್ನು ನೀವು ಮಾಡ್ದಂತೇನೋ.
ನಾನು ಮಾಡೋಕ್ಕೆ ನಿಂತ್ಕೊಂಡ್ರೆ ನಾನು ಪರ್ಫೆಕ್ಟು. ನಾನು ರೈತ ಅಂದರೆ ರೈತ, ಫೀಲ್ಡ್ ವರ್ಕು ಅಂದರೆ ಫೀಲ್ಡ್ ವರ್ಕು, ಯಾವುದಾದ್ರೂ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು, ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಞೂ
ಒಟ್ಟಾಗಿ ನಿಮ್ಮ ಭಾಗದಲ್ಲೆಲ್ಲ ಈಗ ನಿಮ್ಮದೇ ಟಾಪು.
ನಮ್ಮದೇ ಟಪ್ಪು ಸರ್.
ಸೊ ಶಿಂಡೇನಲ್ಲಿ ಸೋಮಣ್ಣ ಅಂತ ಮಹದೇಶ್ವರನ ದೇವಸ್ಥಾನ ಪಕ್ಕನೇ ಮನೆ, ಬಂದು ಬೇಕಾದ್ರೆ ಕೇಳ್ಕೊಳ್ಳಿ. ಸೊ ಇವ್ರದ್ದು ಬೀನ್ಸ್ ಹಾಕಿದ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅವತ್ತು ಶುಂಠಿ ಹೆಂಗಿತ್ತು ಅಂತ ನಿಮಗೂ ಗೊತ್ತು. ಈಗ ನೋಡಿಲ್ಲ ಅಂತ ಅಂದರೆ ವೀಡಿಯೋ ಇದೆ, ನೋಡ್ಕೊಳ್ಳಿ. ಸರ್ ಇಷ್ಟು ಹತ್ರ ಯಾರ್ದು ಬಂದಿಲ್ಲ ಸರ್ ಎರಡೂವರೆ ತಿಂಗಳಿಗೆ. ಪಾಪ ಹೇಳಿದ್ದ ಹೇಳಿದ ಟೈಮಿಂಗ್ ಮೇಂಟೈನ್ ಮಾಡೋರೆ, ಇಲ್ದಲ್ಲೇ ಇರೋದು ಹೇಳೋದಲ್ಲ, ಇರೋದನ್ನ ಹೇಳ್ಬೇಕು. ಹ್ಞೂ ಆ ಕಡೆಗೆ ಹೋಗೋಣ ಬನ್ನಿ. ಯಾವ್ಯಾವ ಸ್ಪ್ರೇ ಕೊಟ್ಟಿದ್ದೀರಾ? ನಿಮ್ಮ ಅವು ಖಾಲಿ ಕವರೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀರಾ?
ಇಲ್ಲ ಸರ್,
ಅವು ತೆಗ್ದು ಎಸಿಬಾರ್ದು ನನಗೆ, ಯಾಕೆ ಅಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ.
ಅದು ದನ ಪನ ಇರ್ತಾವಲ್ಲ ಸರ್.
ಅಲ್ಲ, ನಾನು ಮೊದಲೇ ಹೇಳ್ಬಿಡ್ತೀನಿ ಕೇಳಿ, ನಾನೇನೇ ಸ್ಪ್ರೇ ಕೊಟ್ಟಿದ್ರು ಖಾಲಿ ಕವರ್ಗಳ್ನ ನೀವು ತೆಗ್ದಿಟ್ಕೊಂಡಿರ್ಬೇಕು.
ಹಾಂ ಹಾಂ ಸರಿ ಸರಿ, ನೋಡ್ಕೊಂಡು.
ಯಾಕೆ ಅಂದರೆ ನನಗೆ ಗೊತ್ತಾಗಲ್ಲ ಏನು ಕೊಟ್ಟಿದ್ದೀನಿ.
ಹಾಂ
ನಾನು ಅವತ್ತಿಂದ ಅವತ್ತಿಂದ ನೋಡಿಬಿಟ್ಟು ಕೊಟ್ಟೋಗಿರ್ತೀನಿ.
ಹಾಂ, ಇನ್ನೊಂದು ಈಚೆಗೆ ಎತ್ತು ಮಾಡ್ತೀನಿ ಸರ್.
ಹಾಂ, ಎತ್ತು ಮಡಗಿ ಯಾಕೆ ಅಂತ.
ಪಾಪ ಇಲ್ಲಿ ಕೂಲಿ ಕೆಲಸ ಮಾಡಕ್ಕೆ ಬರ್ತಾರಲ್ಲ ಅವ್ರು, ದನಗಳೆಲ್ಲ ನಟ್ಕೊ ಬರ್ತಾರಲ್ಲ, ಬೈಕಿಗೆ ಹಾಕೋಬಿಟ್ಟು ಅಂದ್ಬಿಟ್ಟಿದೆ ಮಡಿಕೊಂಡಿದ್ದೀನಿ.
ಹ್ಞೂ
ಇನ್ನೊಂದು ಈಚೆಗೆ ಎತ್ತು ಮಡಿತೀನಿ.
ಸೊ ಇದು ಅವ್ರದ್ದೇ. ನಾನು ಇದೇ ಟಾಪ್ ಶುಂಠಿ ಅಂತ ಹೇಳಲ್ಲ, ಈ ವರ್ಷಕ್ಕೆ ಇವ್ರ ಏರಿಯಾದಲ್ಲಿ ಅವರೇ ನೋಡಿರೋ ಪ್ರಕಾರ ಅವ್ರದ್ದೇ ಟಾಪ್ ಶುಂಠಿ. ಇದಕ್ಕಿಂತ ಚೆನ್ನಾಗಿ ಬೆಳೆಯೋರು ಇರ್ತಾರೆ. ಸೊ ನಾವು ಮಾಡಿಸಿರೋದ್ರಲ್ಲಿ ಚೆನ್ನಾಗಿದೆ ಇದು. ಇನ್ನೂ ಒಂದು ಸತಿನೂ ದಡ ಕಟ್ಸಿ, ನೀವು ಇನ್ನೂ ಗೊಬ್ಬರ ಕೊಟ್ಟು ದಡ ಕಟ್ಸಿ ಹದಿನೈದು ದಿವಸ ಬಿಟ್ಕೊಂಡು ನನಗೆ ಶುಂಠಿ ಹೇಳಿ,
ನೋಡಿ ಸರ್, ತೆಂಗಿನ ಮರದ ನೆಳಗೆ ಹೆಂಗೈತೆ.
ಅದು ಇಳುವರಿ ಬರಲ್ಲ.
ಹಾಂ
ಚೆನ್ನಾಗೈತೆ ಅದು. ಮ ನೆರಳಲ್ವ ಇದು?
ಹಾಂ
ಇದು ನೋಡಿ ಈಗ ಅವ್ರು ಹೇಳ್ತಿರೋದು ನೆರಳು. ಬನ್ನಿ ಇಲ್ಲಿ ಬನ್ನಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಎಷ್ಟು ಹದಿನಾಲ್ಕು ಮರಿ ಇದೆಯಾ?
ಹಾಂ
ಎಷ್ಟು ತಿಂಗಳು?
ಹಾಂ ನಾನು ಫೆಬ್ರವರಿ ಈ ಫೆಬ್ರವರಿ ಹದಿನೈದಕ್ಕೆ ಹಾಕಿದೆ.
ಎಷ್ಟು ತಿಂಗಳು
ಈ ಹದಿನೈದು ಬಂದರೆ ಮೂರು ತಿಂಗಳು ನಾಟಿ ಮಾಡಿ ದಿವಸ.
ನಾಟಿ ಮಾಡಿ? ಮೂರು ತಿಂಗಳಾ?
ಹಾಂ
ಮೇ ಹದಿನೈದು ಬಂದರೆ ನಾಟಿ ಮಾಡಿ ಮೂರು ತಿಂಗಳು.
ಹಾಂ ಹ್ಞೂ
ಇಲ್ಲಿ ಬನ್ನಿ. ಇದು ಬಿಸಿಲಲ್ಲಿಲ್ಲ.
ಹಾಂ
ಎಣ್ಸಿ ಎಷ್ಟಿದ್ದಾವೆ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹನ್ನೊಂದಾ?
ಹ್ಞೂ
ಇನ್ನೊಂದು ತಿಂಗಳಿಗೆ ಒಂದು ಇಪ್ಪತ್ತೈದರ ಮೇಲೆ ಹೋಗಲ್ಲ.
ಆಯಿತು.
ಇದ್ಯಾಕೆ ಮೇಲೆಲ್ಲ ಉಯ್ದಿರ ಇದ್ದಾರೆ ಡ್ರಿಂಚಿಂಗ್ ಇದಕ್ಕೆ?
ಫೆನ್ಸಿಂಗು ಸರ್, ಆ ಲೇಬರ್ಸ್ಗಳು ಇರ್ತಾರಲ್ಲ ಸರ್, ಅವ್ರು ಹಿಂಗೆ ಹಿಂಗೆ ನಿಲ್ಲಿಸ್ತಾರೆ. ಅದು ಸುಳಿ ಸೋಕ್ತಾರೆ, ಏನಾಗಲ್ಲ ಅಂತಂದ್ರಿಲ್ಲ.
ಏನೂ ಆಗಲ್ಲ, ಬಟ್ ಕಾಂಬಿನೇಷನ್ ಕೊಟ್ಟಾಗ ಸುಳಿಗೆ ಸೋಕಿಸ್ಬಾರ್ದು.
ಹಾಂ ಹಾಂ ಇಲ್ಲಿಂದ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಒಟ್ಟು ಹತ್ತರಿಂದ ಹನ್ನೊಂದವೇ ಎಲ್ಲ ಆಲ್ಮೋಸ್ಟು. ಸೊ ಎಲ್ಲ ತಕ್ಕೂ ನಾನು ಬರೋಕ್ಕಾಗಲಿಲ್ಲ ಅಂದರೂ ಕರ್ನಾಟಕದ ಎಲ್ಲ ಭಾಗಕ್ಕೂ ಬೇಕಾದ್ರೆ ಉತ್ಪನ್ನಗಳನ್ನು ತಲುಪಿಸುವಂಥ ಜವಾಬ್ದಾರಿ ನಂದು, ತಲುಪಿಸ್ತೀನಿ. ಸೊ ಕಾಣಿಸ್ಬೋದು ಶುಂಠಿ ಈ ರೀತಿ ಇದೆ. ಸೊ ಮಾರ್ಕಿಂಗ್ ನೋಡ್ಕೊಳ್ಳಿ, ಅದೇ ಬೇವಿನ ಮರ, ಬೇವಿನ ಮರದಿಂದ ಆ ಕಡೆಗೆ ಒಂದು ಶುಂಠಿ. ಸೊ ಆ ಗ್ರೀನ್ ನೆಟ್ಟು, ಈ ತೆಂಗಿನ ಸಸಿ. ಸೊ ಕಾಣಿಸ್ಬೋದು ಹಿಂಗೈತೆ ನೋಡ್ರಿ. ಅದ್ಯಾವುದೋ ಇನ್ನೊಂದೈತೆ ಅಂತ ಅಂದ್ರಲ್ಲ, ಪ್ರಾಕ್ಟಿಕಲ್ ಆಗಿ ನೋಡ್ಬಿಡುವ.
ನಮಗೂ ಅವ್ರಿಗೂ ಒಂದು ವಾರ ಮುಂದೆ.
ಹ್ಞೂ ಅದಕ್ಕೆ ನೆಕ್ಸ್ಟ್ ಸತಿಗೆ ಇನ್ನೂ ಮೂರು ತಿಂಗಳು ಮುಂಚೆ ಪ್ರಿಪ್ರೇಷನು. ಆಮೇಲೆ ಹೇಳ್ತೀನಿ, ಅಕ್ಟೋಬರ್ ಟೈಮಿಗೆ ನೀವು ಜಮೀನು ಮಾಡ್ಕೊಂಡಿರಬೇಕು,
ಹ್ಞೂ ಹ್ಞೂ
ಸರಿನಾ? ಫಸ್ಟೇ ಅಪ್ಸೆಂಡ್ ಹಾಕ್ಕೊಬೇಕು.
ಹಾಕ್ತೀನಿ.
ಹ್ಞೂ ಇಲ್ಲ ಡಯಾಂಚ.
ಭಾಳ ಹೊಡಿಸ್ಬಿಟ್ಟು ಅಕ್ಷಣ್ಮಿಗೆ ಬಿಟ್ಕೊಂಡಿರೋದು ಈಗ ಹೊಡಿಸ್ತೀನಿ ನಾಳೆ ಅದು.
ಹ್ಞೂ
ಫುಲ್ಲು ಅಕ್ಷನ್ ಹೊಡೆದ್ಬಿಟ್ಟು ಎರಡು ಕಿತ ಹೊಡಿತೀನಿ ಅಕ್ಷಣ್ಬು.
ಹ್ಞೂ
ಎರಡು ಕಿತ ಈ ವರ್ಷ ಎಲ್ಲ ಭೂಮಿ ಒಣಗದೆ ಅದು.
ಹ್ಞೂ
ಅವರು ಗುಳಿ ಗೊಬ್ಬರ ಎಲ್ಲ ಹಾಕ್ತಾರೆ ಸರ್, ಅದು ಯಾರು ಕೊಟ್ಟದ್ದಿಲ್ಲ.
ನಾನು ನಮ್ದೇನಾರು ಕೊಟ್ಟಿದ್ರಾ?
ಇಲ್ಲ ಇಲ್ಲ ಇಲ್ಲ, ನಿಮ್ಮದಲ್ಲ, ಬೇರೆ.
ಹ್ಞೂ ಮತ್ತೆ ನೋಡ್ರಿ, ನನ್ನ ಮೆಥಡು ನಾನು ಹೇಳಿರೋ ಟೈಮಿಗೆ ಏನು ಕೊಡ್ಕೋಬೇಕು ಅದು ಕೊಡ್ಕೊಂಡು ಹೇಳಿರೋದು ಮಾಡಿದರೆ ಮಾತ್ರ ಹೇಳಿ ನನಗೆ.
ಹ್ಞೂ ಅವರು ಗುಳಿ ಗೊಬ್ಬರ ಎಲ್ಲ ಕೊಟ್ಟು ಎರಡು ಸ್ಪ್ರೇ ಮಾಡಿ ಎಲ್ಲ ಇದು ಮಾಡಿದ್ದಾರೆ.
ಹ್ಞೂ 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 ಇದು
ಅದು ಗುಳಿ ಗೊಬ್ಬರ ನಿಮ್ಗೆ ಎಲ್ಲಿ ಸಿಕ್ತು ಅಂದೆ.
ಹ್ಞೂ
ಮಾಮೂಲಿ ನಮ್ಗೆ ಅಲ್ಲಿ ವರ್ಷ ವರ್ಷ ನಾವು ಅಲ್ಲೇ ತೊಗೊಂಡು ನಾವು ಇಲ್ಲೇ ಇಲ್ಲೇ ಹೋಗುತ್ತೆ ಅಂತಂದು. ನನಗಿಂತ ಒಂದು ವಾರ ಮುಂದಾಗಿದೆ.
ವ್ಯತ್ಯಾಸ ಕಣ್ಣೆದುರಿಗೆ ಐತೆ, ಜಮೀನು ಸೇಮೆ ಅಕ್ಕಪಕ್ಕನೇ.
ನನ್ನ ಫ್ರೆಂಡು
ಸೊ ಅದು ಫ್ಲ್ಯಾಟ್ ಅಲ್ಲೈತೆ. ಏನಂದರು ನಿಮ್ಮ ಸ್ನೇಹಿತರು?
ಸ್ನೇಹಿತರು ಅದೇ ಅವರು ತಗೊಂಡು ಮಾಮೂಲಿ ಅದೇ ವರ್ಷ ವರ್ಷ ನಾವು ಅಲ್ಲೇ ತಗೋತೀವಿ ಅಂತಂದರು.
ಹ್ಞೂ
ಹ್ಞೂ ಆಯ್ತು ತಗೋರಪ್ಪ ಅಂತಂದ್ರೆ ನಮ್ಮದು ನೋಡಿದ್ರು, ನಾನು ನಿಮ್ಮ ಚೆನ್ನಾಗೈತೆ ನಮ್ಮದು ಯಾಕೆ ಹಿಂಗೆ ಆಗ್ಬಿಡ್ತಲ್ಲ ಅಂತಂದರು.
ಹ್ಞೂ
ನೋಡಿ ನಮ್ಮದಕ್ಕೆ ನಿಮ್ಮದಕ್ಕೆ ಏನಾದ್ರು ವ್ಯತ್ಯಾಸ ಅಂತಂದೆ, ಚೆನ್ನಾಗೈತೆ ನಿಮ್ಮದು ಅಂತಂದರು.
ಹ್ಞೂ
ಇವ್ರು ನೋಡಿದ್ರೆ ಯಾಕೆ ಹಿಂಗೆ ಆಗ್ಬಿಡ್ತು, ಹಿಂಗೆ ಏನಾರು ಆಗ್ಬಿಟ್ಟಿದ್ರೆ ತಲೆ ಕೆಟ್ಟೋಗ್ಬೋದು ನನಗೆ. ಶುಂಠಿ ಶುಂಠಿ ಬೆಳೆ
ಹ್ಞೂ ಇದು ನಿಮಗಿಂತ ಮೂರು ದಿನ ಮುಂಚೆನೇ ಹಾಕಿದ್ದು, ಒಂದು ವಾರ.
ಒಂದು ವಾರ. ಹ್ಞೂ
ವ್ಯತ್ಯಾಸ ಸ್ಪಷ್ಟವಾಗಿ ಕಣ್ಣಿಗೆ ಕಾಣಿಸ್ತಾ ಇತ್ತು, ಅವ್ರ ಕಣ್ಣೆದುರಿಗೆ ನೋಡಿದ್ದಾರೆ.
ಒಂದು ವಾರ,
ಸೊ ರೈತರ ನಂಬರ್ನು ಸಹ ಇದರಲ್ಲಿ ಹಾಕಿರ್ತೀನಿ ಈ ವಿಡಿಯೋದಲ್ಲಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಂಬರು, ಅಡ್ರೆಸ್ಸು ಎಲ್ಲ ಬೇಕಾದ್ರೆ ಫೋನ್ ಮಾಡ್ಕೊಂಡು ಕೇಳ್ಕೊಳ್ಳಿ. ನಾನೇನು ಜಾಸ್ತಿ ಹೇಳಲ್ಲ, ಬೇಕಾದ್ರೆ ಸ್ಪಾಟಿಗೆ ಬಂದೇ ನೋಡ್ಕೊಂಡೋಗಿ. ವ್ಯತ್ಯಾಸ ಸ್ಪಷ್ಟವಾಗಿರುತ್ತೆ. ಧೈರ್ಯವಾಗಿ ಮುಂದೆ ವರ್ಷಕ್ಕೆ ನಾಲ್ಕು ಎಕರೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾ ರೇಟ್ ಏನಾದ್ರು ಸಿಗಲಿ, ಇಳುವರಿ ಚೆನ್ನಾಗಿ ಬರ್ಬೇಕಷ್ಟೇ ರೈತರಿಗೆ. ಬೆಳೆ ಚೆನ್ನಾಗಿ ಬಂತು ಅಂದರೆ ಖುಷಿ. ಬನ್ನಿ, ಇನ್ನೇನು ನೋಡೋದು ಏನೂ ಇಲ್ಲ. ಮೂರುವರೆ ತಿಂಗಳು ಶುಂಠಿ ಅಂದರೆ ಯಾರೂ ನಂಬಲ್ಲಿಲ್ಲ.
ಮೂರುವರೆ ತಿಂಗಳು ಶುಂಠಿ.
ಯಾ ನಂಬಲ್ಲ. ಯಾಕೆ ನಂಬಲ್ಲ ಅಂದರೆ ಇವ್ರು ವೀಡಿಯೋ ಪರ್ಪಸ್ಗೋಸ್ಕರ ಬಂದು ತೋರಿಸ್ತಾವ್ರೆ ಅಂತಾನೆ.
ನೋಡಿ, ಅಲ್ಲೇ ಬೇವಿನ ಮರ, ಆ ಗ್ರೀನ್ ನೆಟ್ ಕಾಣಿಸ್ತೈತೆ. ಇಲ್ಲಿ ಡೌನು ಬೇಕಾರೆ. ಹ್ಞೂ, ಗೊಂಬೆ ಕೊಟ್ಟು ಸೋಮಣ್ಣ ಅವ್ರೆ, ಕಣ್ಣುಗಳು ಕೆಲವು ಚೆನ್ನಾಗಿರಲ್ಲ, ರಿಸ್ಕ್ ಯಾಕೆ?
ಹ್ಞೂ ಹಾಂ ಹೌದೌದು. ಈಗ ಹೊಲ ನೀರು ಮಳೆದ್ದು ಅಂತಾರೆ, ಶುಂಠಿ ಕೊಟ್ಬಿಟ್ಟು ಅವ್ರಿಗೆ ಒಂಥರ ಇದಾಗ್ಬಿಟ್ಟದ. ಹೊಲ ನೀರು ಜಮೀನು ನೀರು ಇನ್ನೊಬ್ರ ಜಮೀನಿಗೆ ಹೋಗಂಗಿಲ್ಲ ಅಂತಾರೆ ಈಗ.
ಹ್ಞೂ,
ಏನು ಮಾಡೋದ ಜನಗಳು.
ಯಾಕೆ?
ಹಾಂ, ನಮ್ಮ ನಮ್ಮ ಜಮೀನೆಲ್ಲ ಕೊಚ್ಕೊಂಡೋಯ್ತಂತ.
ಹ್ಞೂ
ಹ್ಞೂ ಬಿಡ್ರಪ್ಪ ಆಯಿತು ಅಂತ.
ಹ್ಞೂ ಈಗ ಹಳ್ಳ ನೀವು ಹಳ್ಳಗಳಿಲ್ವಾ, ಕಾಲುವೆಗಳು?
ಹಾಂ, ಸಾಲಗಳ ಕಿತ್ತು ಮಾಡೋದಲ್ಲ ಆಯ್ತಾ.
ಹ್ಞೂ, ಕಾಲುವೆಗೆ ತಿರುವಿ ಅಷ್ಟೇ.
ಅದೇ ಬರೋ ವರ್ಷಕ್ಕೆ ಸರಿ ಆಗ್ತದ. ಈ ವರ್ಷ ನೋಡಿ ನೋಡ್ಕೋಬೇಕು. ಗುಳಿ ಗೊಬ್ಬರಕ್ಕೆ ಬಂದಿತ್ತು ಬಂದಿತ್ತು ಸರ್ ಬಿನಿಸಿ
ಹ್ಞೂ
ಬಿನಿಸಿ ಬಂದಿತ್ತು ಬಂದಿತ್ತು ಗುಳಿ ಗೊಬ್ಬರಕ್ಕೆ.
ಹ್ಞೂ ನೀವು ಪ್ರತಿ ವರ್ಷ ಬೀನ್ಸ್ ಹಾಕ್ತಿದ್ರಾ?
ಅದೊಂದು ಬಿನಿಸ್ ಇಲ್ಲ,
ಹ್ಞೂ, ಅಲ್ಲ ಅಲ್ಲ, ಸಪ್ರೇಟಾಗಿ ಬೀನ್ಸ್ ಹಾಕ್ತಿದ್ರಾ?
ಹಾಂ ಸಪ್ರೇಟಾಗಿ ಬಿನ್ಸ್ ಹಾಕಿದೆ. ಆದರೆ ಆ ಥರ ಗಿಡ ಒಂದು ಬಂದಿತ್ತಿಲ್ಲ ಬಿಡಿ. ಆ ಗುಳಿ ಗೊಬ್ಬರಕ್ಕೆ ಬಂತು ಬಂತು.
ಹ್ಞೂ
ನನಗೆ ಇನ್ನೇನಿಲ್ಲ, ಜೀವಾಣುಗಳು ಬಂದ ಬಂದವಲ್ಲ, ಅದೇ ಸಂತೋಷ ಆಗೋಯ್ತು.
ಹ್ಞೂ
ಆ ಜೀವಾಣುಗಳಿಗೂ ಹೊಸಿ ಖರ್ಚು ಮಾಡ್ತಿದ್ದಿಲ್ಲ ನಾವು.
ಹ್ಞೂ
ಭೂಮಿಲಿ ಜೀವಾಣುಗಳು ಇದ್ದರೆ
ಹ್ಞೂ
ಬೆಳೆನೂ ಚೆನ್ನಾಗಿ ಬರ್ತದೆ, ರೋಗನೂ ಕಮ್ಮಿ ಬರ್ತದೆ.
ಅಂದರೆ ಈಗ ನೀವು ಹ್ಞೂ ಪ್ರಾಕ್ಟಿಕಲ್ ಆಗಿ ಅವ್ರ ರಿಸಲ್ಟ್ ಅವ್ರು ನೋಡಿದ್ದಾರೆ, ನಾನು ನೋಡಿದ್ದೀನಿ. ಸೊ ಹೆಚ್ಚಿನ ಮಾಹಿತಿ ಏನೂ ಹೇಳಲ್ಲ, ಸೊ ಮಾತಾಡಲ್ಲ, ಕೆಲಸ ಮಾತಾಡುತ್ತೆ. Thank you.
ನಮ್ಮದು ದಸಿಗಳು ನೋಡಿ ಸರ್, ಹೆಂಗೆ ಹೆಂಗೆ ಕಡ್ದೈತೆ, ಎಷ್ಟು ದಪ್ಪ ಐತೆ.
ಹ್ಞೂ.